ಬಿಗ್ ಬಾಸ್ ಮನೆಗೆ ನಟಿ ರಿಷಾ ಗೌಡ ವೈಲ್ಡ್ ಕಾರ್ಡ್ ಮೂಲಕ ಪ್ರವೇಶಿಸಿದ್ದಾರೆ. ಕ್ರೀಡಾಪಟು ಆಗುವ ಕನಸು ಕಂಡಿದ್ದ ಇವರು ಇಂಜೂರಿಯಾದ ಕಾರಣ ನಟನಾ ಲೋಕಕ್ಕೆ ಬಂದಿದ್ರು. ಮನೆಗೆ ಕಾಲಿಟ್ಟ ಮೊದಲ ದಿನವೇ ಇತರ ಸ್ಪರ್ಧಿಗಳ ವಿರುದ್ಧ ನೇರವಾಗಿ ಮಾತನಾಡುವುದರ ಮೂಲಕ ಗಮನವನ್ನ ಸೆಳೆದಿದ್ದಾರೆ. ಮೊದಲ ದಿನವೇ ಅಶ್ವಿನಿ ಅವರ ಮುಖವಾಡವನ್ನ ಕಳಚುತ್ತೇನೆ ಎಂದು ಸವಾಲನ್ನ ಹಾಕಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸ್ಪರ್ಧಿಗಳೆಲ್ಲ ಅಶ್ವಿನಿ ಅವರನ್ನ ಬುದ್ಧಿ ಕಲಿಸೋಕೆ ಅಂತಾನೆ ಬರ್ತಿದ್ದಾರೆ ಅನ್ಸುತ್ತೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಎಂಟ್ರಿ ಕೊಟ್ಟ ರಿಷಾ ಗೌಡ ಅವರು ಬರುತ್ತಿದ್ದ ಹಾಗೆ ಸ್ಪರ್ಧಿಗಳಿಗೆ ಚಳಿಯನ್ನ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಈ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಯಾವ ರೀತಿ ಟಕ್ಕರ್ ಕೊಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಮನೆಯಿಂದ ಮೂರು ಜನ ಸ್ಪರ್ಧಿಗಳು ಹೋಗುತ್ತಿದ್ದ ಹಾಗೆ ಇನ್ನೂ ಮೂರು ಜನ ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಅವರಲ್ಲಿ ಒಬ್ಬರು ರಿಷಾ ಗೌಡ. ಮನೆಗೆ ಬರುತ್ತಿದ್ದ ಹಾಗೆ ಬಿಗ್ ಬಾಸ್ ರಿಷಾ ಗೌಡ ಅವರಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಮನೆಯಲ್ಲಿ ಈಗಾಗಲೇ ವಾಸಿಸುತ್ತಿರುವ ಕಂಟೆಸ್ಟೆಂಟ್ಸ್ ಫೋಟೋಗಳ ಬಾಕ್ಸ್ ಅನ್ನ ಗಾರ್ಡನ್ ಏರಿಯಾದಲ್ಲಿ ಇಟ್ಟು ಕೈಗೆ ಒಂದು ದೊಣ್ಣೆಯನ್ನ ಕೊಟ್ಟಿದ್ದಾರೆ. ಇನ್ನು ಮನೆಯಲ್ಲಿ ಇರುವ ಉಳಿದ ಸ್ಪರ್ಧಿಗಳು ಲಿವಿಂಗ್ ಏರಿಯಾದಲ್ಲಿ ಕುಳಿತು ಈ ಒಂದು ಆಕ್ಟಿವಿಟಿ ರೌಂಡ್ನ ಟಿವಿಯ ಮುಖಾಂತರ ನೋಡ್ತಾ ಇದ್ರು. ಮೊದಲಿಗೆ ಧ್ರುವಂತ್ ಸಮಯ ಮುಗ್ದಿದೆ. ಅವರು ಬಿಗ್ ಬಾಸ್ ಮನೆಯಲ್ಲಿ ಇರುವ ರೀತಿನೇ ಬೇರೆ, ಆದರೆ ಬಿಗ್ ಬಾಸ್ ಮನೆಯಿಂದ ಆಚೆಯಲ್ಲಿ ಇರುವ ರೀತಿನೇ ಬೇರೆ. ಕಂಪ್ಲೀಟ್ ಆಗಿ ಫೇಕ್ ಆಗಿ ಆಡ್ತಿದ್ದಾರೆ. ಸದ್ಯದಲ್ಲಿ ನಿಮ್ಮ ಮುಖವಾಡ ಎಲ್ಲರ ಮುಂದೆ ಬಯಲಾಗುತ್ತೆ ಎಂದು ಧ್ರುವಂತ್ ಅವರ ಬಾಕ್ಸನ್ನು ಪುಡಿ ಪುಡಿ ಮಾಡಿದ್ದಾರೆ. ಇನ್ನು ಕಪಟ ಮುಖವಾಡ ಹಾಕಿಕೊಂಡು ಬದುಕ್ತಾ ಇರೋದು ಸ್ಪಂದನ. ಸ್ಪಂದನ ನನಗೆ ಪರ್ಸ್ನಲ್ ಆಗಿ ಗೊತ್ತು, ಆದರೆ ಇಲ್ಲಿ ಯಾಕೆ ಇಷ್ಟು ಡ್ರಾಮಾ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನೀನು ಸಾಹಿತ್ಯ ಆಗೋಕೆ ಟ್ರೈ ಮಾಡಬೇಡ, ರಿಯಲ್ ಸ್ಪಂದನ ಆಗಿ ಆಡು ಎಂದಿದ್ದಾರೆ. ಇನ್ನು ಅಶ್ವಿನಿ ಗೌಡ ಹೇಳೋದು ಒಂದು, ಮಾಡೋದು ಒಂದು. ತಾವೇ ಬಿಗ್ ಬಾಸ್ ಅನ್ನುವ ಹಾಗೆ ಆಡ್ತಾರೆ. ಜೋರಾಗಿ ಕಿರ್ಚಾಡ್ಬಿಟ್ರೆ, ವಾಯ್ಸನ್ನು ರೈಸ್ ಮಾಡಿಬಿಟ್ಟು ಎಲ್ಲರೂ ಇಲ್ಲಿ ನಿಮ್ಮ ಮಾತನ್ನ ಕೇಳ್ತಾರೆ ಅನ್ಕೊಂಬೇಡಿ. ಇಷ್ಟು ದಿನ ಒಂದು ಲೆಕ್ಕ, ಆದರೆ ನಾನು ಬಂದ ಮೇಲೆ ಇನ್ನೊಂದು ಲೆಕ್ಕ. ನಿಮ್ಮ ಎಲ್ಲರ ಅಸಲಿ ಮುಖವಾಡವನ್ನು ನಾನು ಬಿಚ್ಚಿಡ್ತೀನಿ. ನೀವು ಬೇರೆಯವರಿಗೆ ರಾಜಮಾತೆ ಅರಸಿ ಆಗಿರ್ಬೋದು, ಆದರೆ ನನಗೆ ಅಲ್ಲ. ಸುಮ್ಮನೆ ಎಲ್ಲರನ್ನ ಪರ್ಸ್ನಲ್ ಅಟ್ಯಾಕ್ ಮಾಡಿ ಅವರನ್ನು ಕುಗ್ಸೋದು ನಿಮ್ಮ ಕೆಲಸ ಎಂದು ನೇರವಾಗಿ ಮುಖಕ್ಕೆ ಹೊಡೆಯುವ ರೀತಿ ಅಶ್ವಿನಿ ಗೌಡ ಅವರಿಗೆ ಬೈದು ಅವರ ಫೋಟೋವನ್ನ ದೊಣ್ಣೆಯಿಂದ ಒಡೆದು ಪುಡಿ ಪುಡಿ ಮಾಡಿದ್ದಾರೆ. ರಿಷಾ ಗೌಡ ಅವರ ಈ ಒಂದು ರೋಷ ಆವೇಶವನ್ನ ಕಂಡು ಅಶ್ವಿನಿ ಹಾಗೂ ಜಾನ್ವಿ ಅವರು ಫುಲ್ ಶಾಕ್ ಆಗಿದ್ದಾರೆ. ಇನ್ನು ನನ್ನ ಟಾರ್ಗೆಟ್ ಕಾಕ್ರೋಚ್, ಇವರು ಟಫ್ ಸ್ಪರ್ಧಿ ಅಂದ್ಕೊಂಡಿದ್ದಾರೆ, ಆದರೆ ಅವರು ಉತ್ತರ ಕುಮಾರ ಅನ್ನೋದು ನನಗೆ ಮಾತ್ರ ಗೊತ್ತು. ಇನ್ನು ರಿಷಾ ಗೌಡ ಅವರು ಆಡಿರುವ ಮಾತಿಗೆ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ನಟ ಅವರು ಫುಲ್ ಖುಷಿಯಾಗಿದ್ದಾರೆ. ಇದಕ್ಕೆ ಗಿಲ್ಲಿ ನಟ ಅವರು ಇನ್ಮೇಲಿದೆ ಮಾರಿ ಹಬ್ಬ ಎಂದು ಕಮೆಂಟ್ ಮಾಡಿದ್ದಾರೆ. ಹೀಗೆ ಎಲ್ಲ ಸ್ಪರ್ಧಿಗಳ ಬಗ್ಗೆ ನೇರವಾಗಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿ ಎಲ್ಲರ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಇಷ್ಟೊಂದು ವೈಲ್ಡ್ ಆಗಿ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು ಇನ್ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಡ್ತಾರೆ, ಯಾರಿಗೆಲ್ಲ ಗ್ರಾಚಾರ ಬಿಡಿಸ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.